ಸರ್ಕಾರದಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಲ್ಲಿ ಕೆಲವು ನಿಷೇಧಿಸಲ್ಪಟ್ಟ ಪದಗಳನ್ನು ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಇಲಾಖೆ ಹಾಗೂ ಕಂದಾಯ ಇಲಾಖೆಯ ಭೂ ದಾಖಲೆಗಳಲ್ಲಿ ಬಳಕೆ ಮಾಡಿ ಕರ್ತವ್ಯ ಲೋಪವೆಸಗಿದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಅಪಮಾನ ಉಂಟುಮಾಡುವ ಪದಗಳನ್ನು ಸರ್ಕಾರ 2010ರಲ್ಲಿ ನಿಷೇಧಿಸಿದ್ದು, ಸದರಿ ಪದಗಳನ್ನು ಸರ್ಕಾರದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಬಳಕೆ ಮಾಡುವ ಮೂಲಕ ಸರ್ಕಾರದ ಆದೇಶಕ್ಕೆ ಅಗೌರವ ತೋರುತ್ತಿದ್ದಾರೆ ಎಂದರು. ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಚಿವಾಲಯದ ಕೆಲವು ಅಧಿಸೂಚನೆಗಳಲ್ಲಿ ಕಂದಾಯ ಇಲಾಖೆಗಳ ಆರ್ಟಿಸಿ ವರದಿ, ಖಾತಾಪಟ್ಟಿ ಸೇರಿದಂತೆ ಮತ್ತಿತರ ದಾಖಲೆಗಳಲ್ಲಿ ನಿಷೇಧಿತ ಪದ ಬಳಕೆ ಮಾಡುವ ಮೂಲಕ ಅಪಮಾನ ಮಾಡಿರುವುದಲ್ಲದೆ ಸರ್ಕಾರದ ಆದೇಶ ಉಲ್ಲಂಘಿಸಿ ಕರ್ತವ್ಯ ಲೋಪ ಎಸಗಿದ್ದಾರೆ ಅಂತ ಖಂಡಿಸಿದರು.
ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಲ್ಲಿ ಇರ್ತಕ್ಕಂಥ ಅಸ್ಪೃಶ್ಯ ಸಮುದಾಯಗಳನ್ನು ಹರಿಜನ ಗಿರಿಜನ ಅನ್ನೋ ಪದ ಬಳಕೆ ಮಾಡಿ ಕರೀತಾ ಇದ್ರು. ಇದು ಸರಿಯಾದ ಕ್ರಮ ಅಲ್ಲ ಅಂಥೇಳಿ ತೀವ್ರತರವಾದ ಚಳುವಳಿಯನ್ನು ಮಾಡಿದ ಪರಿಣಾಮ ಕರ್ನಾಟಕ ಸರ್ಕಾರ 2010ರಲ್ಲಿ ಈ ಹರಿಜನ ಗಿರಿಜನ ಅನ್ನೋ ಪದ ಬಳಕೆಯನ್ನು ನಿಷೇಧಿಸಲ್ಪಟ್ಟಿದೆ. ಈ ನಿಷೇಧಿಸಲ್ಪಟ್ಟ ಪದಗಳನ್ನು ಅಧಿಕೃತವಾಗಿ ತಮ್ಮ ಕಡತಗಳಿಂದ ಕೈ ಬಿಡಬೇಕು ಮತ್ತು ಮುಂದುವರೆದು ಅದನ್ನು ಬರಿಬಾರ್ದು ಇನ್ಮೇಲೆ ಅಂತಕ್ಕಂಥ ಒಂದು ನಿರ್ದೇಶನ ಸರ್ಕಾರದ ಆದೇಶ ಇದ್ದಾಗ್ಯೂ ಸಹಿತ ನೋಡಿ, ನಮ್ಮ ಗ್ರಾಮೀಣ ಪಂಚಾಯತ್ ರಾಜ್ ಅಭಿವೃದ್ಧಿ ಇಲಾಖೆ ಈಗ ಚುನಾವಣೆ ಪ್ರಕ್ರಿಯೆಗಾಗಿ ಅಧಿಸೂಚನೆ ಹೊರಡಿಸಿದೆ. ಅಧಿಸೂಚನೆಯಲ್ಲಿ ನಮ್ಮ ಏರಿಯಾ ಲಿಮಿಟೇಷನ್ ಮಾಡಿದ್ದಾರೆ. ಆ ಏರಿಯಾ ಲಿಮಿಟೇಷನ್ ಮಾಡುವಾಗ ಎಲ್ಲ ಹಳ್ಳಿಗಳಲ್ಲಿ ಹರಿಜನ ಕಾಲೋನಿ ಹರಿಜನ ಕಾಲೋನಿ ಅಂತ ಬರೆದಿದ್ದಾರೆ, ಎಲ್ಲದರಲ್ಲೂ ಬರೆದಿದ್ದಾರೆ. ಈ ಪಂಚಾಯತ್ ರಾಜ್ ಅಭಿವೃದ್ಧಿ ಇಲಾಖೆಯಲ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಅವರೇ ಮಂತ್ರಿಗಳಿದ್ದಾರೆ. ಇನ್ನು ಕಂದಾಯ ಇಲಾಖೆಗೆ ಬಂದರೆ ಕಂದಾಯ ಇಲಾಖೆಯಲ್ಲಿ ಹರಿಜನ ಸ್ಮಶಾನ, RTCನಲ್ಲಿ ಹರಿಜನ ಸ್ಮಶಾನ ಅಂತ ಬರೀತಾರೆ. ಈ ಬಗ್ಗೆ ನಾವು ಮತ್ತೆ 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 ಹೇಳಿದ್ದೀವಿ. ಒಂದು ಸಾರಿ BJP ಸರ್ಕಾರ ಇದ್ದಾಗ ರಾಮಚಂದ್ರೇಗೌಡರು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ರು ಇಲ್ಲಿ. ಅವರು ಕೂಡ ಹರಿಜನ ಗಿರಿಜನನ ಪದ ಬಳಕೆ ಮಾಡೋದ್ರಿಂದ ನಾವು ವಿರೋಧ ಮಾಡಿ ಅವರು ಈ ಪದ ರಿಜೆಕ್ಟ್ ಮಾಡಿದರೆ ನನ್ನ ಕ್ಷಮೆ ಇರಲಿ ಅಂತ ಕ್ಷಮೆ ಕೇಳಿದಂಥ ಇತಿಹಾಸ ಮಂಡ್ಯ ಜಿಲ್ಲೆಯಲ್ಲಿ.
ಇವತ್ತು ಸರ್ಕಾರದ ಆದೇಶಗಳನ್ನು ಸರ್ಕಾರಿ ನೌಕರರು ಅಥವಾ ಅಧಿಕಾರಿಗಳು ಇದನ್ನು ಬಳಕೆ ಮಾಡಬಾರ್ದು ಅಂತಕ್ಕಂಥ ಒಂದು ಸಾಮಾನ್ಯ ತಿಳುವಳಿಕೆ ಮತ್ತು ಕಾನೂನು ಪಾಲನೆಯ ಒಂದು ಕರ್ತವ್ಯ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ. ಹಾಗಾದರೆ ಒಂದು ಸರ್ಕಾರ ಇಂಥದ್ದೊಂದು ಆದೇಶ ಮಾಡೋದಕ್ಕೆ, ಇವರು ಮತ್ತೆ ಮತ್ತೆ ಆ ಪದ ಬಳಕೆಗಳನ್ನು ಮಾಡೋದೇಕೆ? ಇದು ಒಂದು ರೀತಿಯಲ್ಲಿ ಹಿಂದೆ ಏನು ನಿಷೇಧ ಇಲ್ಲದೇ ಬಳಕೆ ಮಾಡ್ತಿದ್ರು, ಅಪಮಾನ ಆಗ್ತಾಯಿತ್ತು. ಈಗ ನಿಷೇಧ ಮಾಡಿದ ಮೇಲೂ ಬಳಕೆ ಮಾಡ್ತಾರೆ ಅಂದರೆ ತೀವ್ರತರವಾದ ಅಪಮಾನ ಮಾಡುವ ಸದುದ್ದೇಶ, ದುರುದ್ದೇಶ ಈ ಈ ಮನಸ್ಥಿತಿಯಲ್ಲಿ, ಈ ದುರುದ್ದೇಶ ಮನಸ್ಥಿತಿ ಪೂರ್ವಗ್ರಹ ಪೀಡಿತ ಮನಸ್ಥಿತಿಗೆ ಕಾರಣ ಆಗಿದೆ. ಆ ಕಾರಣಕ್ಕಾಗಿ ಇವತ್ತು ನಾವು ಮುಖ್ಯ ಕಾರ್ಯದರ್ಶಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯ ಕಾರ್ಯದರ್ಶಿಗಳಿಗೆ ಈ ನಿಮ್ಮ ಲೋಪ, ಕರ್ತವ್ಯ ಲೋಪ ಮತ್ತು ಈ ಬೇಜವಾಬ್ದಾರಿ ವರ್ತನೆಯನ್ನು ತಿದ್ದುಕೋಬೇಕು ಅಂತೇಳಿ ಇವತ್ತು ನಾನು ಮಾನ್ಯ ಮಂಡ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯ ಕಾರ್ಯದರ್ಶಿಗೆ ಮನವಿ ಪತ್ರವನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಇದು ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ತೀವ್ರತರವಾಗಿ ಮುಟ್ಟಬೇಕಾಗಿದೆ. ಈ ಹರಿಜನ ಗಿರಿಜನ ಅನ್ನೋ ಪದ ಬಳಕೆ ಮಾಡುವುದನ್ನು ಈ ಕೂಡಲೇ ಎಲ್ಲರೂ ನಿಲ್ಲಿಸಬೇಕು ರಾಜ್ಯಾದ್ಯಂತ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇದೆ. ಮತ್ತೆ ಸರ್ಕಾರ ದಾಖಲೆಗಳಲ್ಲಿ ಮತ್ತೆ ಇದು ಮುಂದುವರೆದ್ರೆ ಈ ರಾಜ್ಯದಲ್ಲಿ ತೀವ್ರತರವಾದ ಹೋರಾಟವನ್ನು ರೂಪಿಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೂಡ ನಾನು ಎಲ್ಲ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಇವರು ಎಲ್ಲ ವಿಚಾರನೂ ಮಾತಾಡೋದನ್ನು ಬಿಟ್ಟು ತನ್ನ ಇಲಾಖೆಯಲ್ಲಿ ಏನೇನು ಲೋಪ ನಡೀತಾ ಇದೆ, ತನ್ನ ಇಲಾಖೆಯಲ್ಲಿ ಏನೇನು ಅವ್ಯವಹಾರ ನಡೀತಾ ಇದೆ, ತನ್ನ ಇಲಾಖೆಯಲ್ಲಿ ಏನು ದಲಿತ ಸಮುದಾಯಕ್ಕೆ ಸ್ವಾಸ್ಥ್ಯ, ಸಮಾಜದ ಸ್ವಾಸ್ಥ್ಯ ಕೆಡಿಸ್ತಕ್ಕಂಥ ಪದಪುಂಜಗಳನ್ನು ಬಳಕೆ ಮಾಡ್ತಾ ಇರ್ತಕ್ಕಂಥದ್ರ ಬಗ್ಗೆ ನಿಗಾ ವಹಿಸಬೇಕು ಅಂತೇಳಿ ನಾನು ಪ್ರಿಯಾಂಕ ಖರ್ಗೆಯಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಮೈಸೂರು ವಿಭಾಗೀಯ ಸಂಚಾಲಕ ಅನಿಲ್ ಕುಮಾರ್, ಜಿಲ್ಲಾಧ್ಯಕ್ಷ ಬಿ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷ ಸುಷ್ಮಿತಾ ಆನಂದ್, ಸುರೇಶ್, ಮುತ್ತುರಾಜ್, ತಮ್ಮಣ್ಣ, ಕುಮಾರ್, ಮೀನಾಕ್ಷಿ ಹಾಜರಿದ್ದರು.